ಎಲ್ಲ ರೈತ ಬಂಧುರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲಿನ ದಿನ ಮಾಡಿದ ಹಾಗೆ ಶೈಲೇಜ್ ಬ್ಯಾಗಿನ ಬಗ್ಗೆ ಮಾಹಿತಿ ಕೊಟ್ಟಂಥ ದೇವರಾಜ್ ಅವ್ರ ಮನೇಲಿದ್ದೀವಿ. ಬನ್ನಿ ದೇವರಾಜ್ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ದೇವರಾಜ್ ಅವರೇ.
ನಮಸ್ತೆ ಸರ್.
ಹೇಳಿ ಸರ್, ಶೈಲೇಜ್ ಬ್ಯಾಗಲ್ಲಿ ಸ್ಟೋರ್ ಮಾಡಿದ್ರಿ, ಮೊದಲು ವಿಡಿಯೋ ಮಾಡಿದ್ವಿ, ನವೆಂಬರ್ ಏಳಕ್ಕೆ ಅಪ್ಲೋಡ್ ಮಾಡಿದ್ವಿ ಅದನ್ನು. ಅಕ್ಟೋಬರ್ ಮೂವತ್ತೊಂದಕ್ಕೆ ನಾವು ಸ್ಟೋರ್ ಮಾಡಿದ್ವಿ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ರಿ. ಇವಾಗ ಏನು ಅನಿಸುತ್ತೆ ಹೇಳಿ ಸರ್.
ಸರ್, ಇವಾಗ ಏನ್ ಅನ್ಸುತ್ತೆ ಅನ್ನೋದು ನಿಮಗೆ ಇಲ್ಲಿ ಕಣ್ಣೆದುರಿಗೆ ಕಾಣ್ತಾ ಇದೆ. ಅಂದ್ರೆ ನಾನು ಮತ್ತೆ ಈಗ ಮೊನ್ನೆ ಕೊಯ್ದಿರೋ ಅಂತ ಅಡಿಕೆನ ಮತ್ತೆ ಇಲ್ಲಿ ಸ್ಟೋರ್ ಮಾಡಿದ್ದೀನಿ. ಆದ್ರೆ ಈಗ ಯಾಕೆ ನಮ್ಮ ರೈತರ ಮಾಹಿತಿಗೋಸ್ಕರ ಈ ಬ್ಯಾಗ್ ನಾವೇನ್ ಅವತ್ತು ತರ್ಟಿ ಫಸ್ಟ್ ಅಕ್ಟೋಬರ್ಗೆ ಸುಲ್ದಿಟ್ಟಿದೀವಿ, ಅದನ್ನ ನಾವು ತೋರ್ಸೋಣ ರೈತರಿಗೆ. ರೈತರಿಗೆ ಗೊತ್ತಾಗ್ಲಿ ನಿಜವಾದ ಇದು ಏನು ಅಂದ್ಬಿಟ್ಟು, ಹೇಗ್ ಬರುತ್ತೆ ಇದು ಅಂತ ಹೇಳಿ. ಸರ್ ಬನ್ನಿ, ಇಲ್ಲಿ ನಾವು ನೋಡೋಣ ಹೆಂಗಿದೆ ಇವತ್ತು ಅಂತ ಹೇಳಿ. ಈಗ ಅಡಿಕೆ ಇದು ಆಲ್ಮೋಸ್ಟ್ ಇವಾಗ ಇಪ್ಪತ್ತೈದು ದಿವಸ ಆಗಿದೆ ಸರ್. ಆಕ್ಚುಲಿ ನಾವು ಇದನ್ನ ಅಡಿಕೆನ ಸ್ಟೋರ್ ಮಾಡ್ಬಿಟ್ಟು ಇವಾಗ ನಾವು ನಿಮ್ಮ ಬಕೆಟ್ ಹಾಕಿ ನೋಡೋಣ, ಈ ಬುಟ್ಟಿ ಹಾಕೋಣ, ಎಷ್ಟು ಪ್ರಮಾಣದಲ್ಲಿ ಆಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ ಸರ್, ಇದು ಇವಾಗ ಇಪ್ಪತ್ತೈದನೇ ಆಲ್ಮೋಸ್ಟ್ ಇಪ್ಪತ್ತೈದು ದಿವಸ ಆಯ್ತು ಅಡಿಕೆ. ಬಟ್ ಇದ್ರಲ್ಲಿ ಏನಂದ್ರೆ ಒಂದು ಈ ಸರ್ತಿ ಏನು ಅಂದ್ರೆ ನಾವು ಇದನ್ನ ಚೆಕ್ ಮಾಡಬೇಕು, ರೈತರಿಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಒಂದು ಪ್ರತಿ ಐದು ದಿವಸಕ್ಕೊಮ್ಮೆ ಓಪನ್ ಮಾಡಿ ನೋಡಿದೀವಿ. ಆಕ್ಚುಲಿ ಅದರಲ್ಲಿ ಕಂಡೀಷನ್ಸ್ ಇರೋದು ಹೆಂಗೆ ಅಂದ್ರೆ, ನೀವು ಒಮ್ಮೆ ಶೈಲೇಜ್ ಬ್ಯಾಗ್ ಅನ್ನ ಟೈಟ್ ಆಗಿ ಕಟ್ಟಿಟ್ಬಿಟ್ರೆ ಏರ್ ಹೋಗದೆ ಇರೋ ತರ ಇಡ್ಬೇಕು ಅದನ್ನ. ಆಕ್ಚುಲಿ ಅವಾಗ ಅಡಿಕೆಯನ್ನ ಟೈಮ್ ವರೆಗೆ ನಾವು ಇಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ಇದು ನಾವು ಅಡಿಕೆ ಹಾಳಾಗಿದೆಯೋ ಚೆನ್ನಾಗಿದೆಯೋ ಅಂತ ಹೇಳಿ ಪ್ರತಿ ಐದು ದಿವಸಕ್ಕೊಮ್ಮೆ ಮೊದಲ ಬಾರಿ ಹಾಕಿ ಪ್ರತಿ ಐದು ದಿವಸಕ್ಕೆ ನಾವು ನೋಡ್ತಾ ಇದೀವಿ. ಇವಾಗ ನೋಡಿ, ಆಕ್ಚುಲಿ ಅಡಿಕೆ ಬೂಸ್ಟ್ ಬಂದಿದೆ, ನಾನು ಬೂಸ್ಟ್ ಬಂದಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಏನಾಗಿದೆ ಅಂದ್ರೆ ನಾವು ಈಗ ಖಾಲಿ ನಮ್ಮ ಪ್ಲಾಸ್ಟಿಕ್ ಬ್ಯಾಗ್ ಅಲ್ಲಿ ಹಾಕಿರ್ತೀವಲ್ಲ, ಅದು ಆ ತರ ಬೂಸ್ಟ್ ಅಲ್ಲ. ಸೊ ನೀವು ಅಡಿಕೆ ನೋಡಿದ್ರೆ ನಿಮ್ದು ಅಡಿಕೆ ಅಡಿಕೆ ಬೆಳೆಗಾರ ಗೊತ್ತಿರುತ್ತೆ, ಅಡಿಕೆ ಹೆಂಗೆ ಖಾಲಿ ಚೀಲದಲ್ಲಿ ಹಾಕಿಟ್ರೆ ಹೆಂಗ್ ಮೆತ್ತಗಾಗುತ್ತೆ ಅಥವಾ ಇದಾಗುತ್ತೆ. ಇಲ್ಲಿ ಅಡಿಕೆ ಬೂಸ್ಟ್ ಕಾಣ್ತಾ ಇದೆ ಬಿಟ್ರೆ ಅಡಿಕೆಯಲ್ಲಿ ಯಾವುದು ವ್ಯತ್ಯಾಸ ಕಾಣ್ತಾ ಇಲ್ಲ. ನನ್ನ ಪ್ರಕಾರದಲ್ಲಿ ಇದು ಶೈಲೇಜ್ ಬ್ಯಾಗ್ ಓಕೆ. ಒಂದು ನೀವೇನೋ ಕಂಡೀಷನಲ್ಲಿ ಇದನ್ನ ನೀವು ಕಟ್ಟಿ ಟೈಟ್ ಆಗಿ ಕಟ್ಟಿ ಇಟ್ಟರೆ ಇನ್ನೂ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನೊಂದೇನಂದ್ರೆ ನಾವು ಈಗ ಟೋಟಲಿ ಅವತ್ತಿನಿಂದ ಇವತ್ತಿನವರೆಗೆ ತಿಳ್ಕೊಂಡಿದ್ದು ಏನಂದ್ರೆ, ಆ ಮಿನಿಮಮ್ ಹತ್ತರಿಂದ ಹದಿನೈದು ದಿವಸದವರೆಗೆ ನಾವು ಅಡಿಕೆನ ಟೈಟ್ ಆಗಿ ಕಟ್ಟಿಟ್ಟಲ್ಲಿ ಏನೂ ಆಗಲ್ಲ ಅನ್ನೋದು. ಯಾಕಂದ್ರೆ ನಮ್ಮ ರೈತರೆಲ್ಲ ಸಾಮಾನ್ಯವಾಗಿ ತಿಂಗ್ಳುಗಟ್ಲೆ ಎರಡು ತಿಂಗ್ಳುಗಟ್ಲೆ ಇಡ್ಬೇಕು ಅನ್ನೋದು ಯಾರೂ ಇಲ್ಲ. ಯಾಕಂದ್ರೆ ಸಡನ್ ಆಗಿ ಮಳೆ ಬಂದವಾಗ ನಾವ್ ಎರಡು ದಿವಸ ಮುಂದೆ ಹಾಕ್ತಿವಿ, ಮೂರು ದಿವಸ ಮುಂದೆ ಹಾಕ್ತಿವಿ, ಹೆಚ್ಚು ಮ್ಯಾಕ್ಸಿಮಮ್ ಫೈವ್ ಡೇಸ್ ಮುಂದೆ ಹಾಕ್ತಿವಿ. ಅಂತ ಸಿಚುವೇಶನ್ ಅಲ್ಲಿ ಮಾತ್ರ ಅಡಿಕೆ ಕೊಯ್ತೀವಿ. ಸೊ ಅದಕ್ಕೋಸ್ಕರ ಟೆನ್ ಟು ಫಿಫ್ಟೀನ್ ಡೇಸ್ಗೆ ಶೈಲೇಜ್ ಬ್ಯಾಗ್ಗಳು ಒಳ್ಳೆ ಕೆಲಸ ಮಾಡುತ್ತೆ, ಒಳ್ಳೆ ರಿಸಲ್ಟ್ ಇದೆ. ನಿಮ್ಮ ಅಡಿಕೆಲಿ ಯಾವುದೇ ಡಿಫರೆನ್ಸ್ ಆಗಲ್ಲ. ನೋಡಿ, ಇವಾಗ ನಾನು ಲಾಸ್ಟ್ ಟೈಮ್ ಏನು ಅಡಿಕೆ ಸ್ಟೋರ್ ಮಾಡಿದ್ದಲ್ಲ, ಆ ಚೀಲಗಳನ್ನ ಈಗ ಅಡಿಕೆ ಬೇಯಿಸಿ ರೆಡಿ ಆಗ್ಬಿಟ್ಟಿದೆ ಅದು. ಇದು ಅದೇ ಚೀಲಗಳು ಆಕ್ಚುಲಿ ನಾವು ಮತ್ತೆ ರೀಯೂಸ್ ಮಾಡ್ಬೋದು. ನೀವು ನೋಡಿ, ರೀಯೂಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಡಿಕೆಲಿ. ಇವಾಗ ನಾನು ಇದನ್ನ ಇಟ್ಬಿಟ್ಟು ಫೈವ್ ಡೇಸ್ ಆಗಿದೆ. ಇವಾಗ ಈ ಅಡಿಕೆಗಳು ಇಟ್ಬಿಟ್ಟು ಫೈವ್ ಡೇಸ್ ಆಗಿದೆ ಇವಾಗ. ಅಂದ್ರೆ ಈ ಮಬ್ಬಿರೋದ್ರಿಂದ ಬೇಡ, ಇವಾಗ ಬೇಯಿಸೋದು ಬೇಡ ಅಂತ ಇಟ್ಟಿದ್ದೀನಿ. ನೋಡಿ, ಅಡಿಕೆದಲ್ಲಿ ಏನಾದ್ರು ವ್ಯತ್ಯಾಸ ಕಾಣ್ತಾ ಇದೆಯಾ? ಅಡಿಕೆ ಏನೂ ವ್ಯತ್ಯಾಸ ಆಗಿಲ್ಲ ನೋಡಿ, ಅಡಿಕೆ ಅಡಿಕೆ ಚೆನ್ನಾಗಿದೆ ನೋಡಿ. ಸೊ ರೀಯೂಸಬಲ್ ಇದೆ. One time fifty rupees one ಬ್ಯಾಗಿಗೆ ಕೊಡ್ಬೋದು ನಾವು. ಆದರೆ ಎಷ್ಟು ಬಾರಿ ರೀಯೂಸ್ ಮಾಡುವುದು ಗೊತ್ತಿಲ್ಲ, but second time it's good actually, ಚೆನ್ನಾಗಿದೆ. ನೀವು ನೀವು ವಾತಾವರಣ ನೋಡಿ, ಇವತ್ತು ಮಬ್ಬಿದೆ ಆಕ್ಚುಲಿ. ಈಗ ಎಲ್ಲರಿಗೂ ಗೊತ್ತಿದ್ದಾಗೆ ಈಗ ಒಂದು ತ್ರೀ ಫೋರ್ ಡೇಸ್ ಇಂದ ವಾತಾವರಣ ಅಂತ ಚೆನ್ನಾಗಿಲ್ಲ. ಸೊ ನಾನು ಮತ್ತೆ ಮೊನ್ನೆ ಸುಲ್ದಿರ ಅಂತ ಮತ್ತೆ ಮೊನ್ನೆ ಸುಲ್ದಿರ ಅಂತ ಅಡಿಕೆಗಳು ನೋಡಿ ಮತ್ತೆ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇವಾಗ ಏನು ಒಂದು ನಮ್ದು ನ್ಯಾರನ್ ಸೈಕ್ಲೋನ್ ಯಾವ್ದೋ ಬರೋದಿದೆಯಲ್ಲ, ಆ ಸೈಕ್ಲೋನ್ ಇಂದ ಏನಾದ್ರು ಇಫೆಕ್ಟ್ ಆಗಿ ಮಳೆ ಬಂದಲ್ಲಿ ಹೋಗ್ಲಿ, ಇನ್ನು ಎರಡು ದಿವಸ ವೇಟ್ ಮಾಡೋಣ. ಇವಾಗ ಫೋರ್ತ್ ವರೆಗೆ ಅಂತ ಹೇಳ್ತಾ ಇದ್ದಾರೆ ಮಳೆ ಬರ್ಬೋದು ಅಂತ ಹೇಳಿ. ಸೊ ಫಿಫ್ತ್ಗೆ ನಾನು ಇದನ್ನ ಮತ್ತೆ ಯೂಸ್ ಮಾಡ್ತೀನಿ. ಅಲ್ಲಿಗೆ ಒಂದು ಟೆನ್ ಡೇಸ್ ಆಗುತ್ತೆ. So for ten to fifteen days Shailage bag ಏನೂ ತೊಂದರೆ ಇಲ್ಲ, ರೈತರು ಆರಾಮಾಗಿ ಯೂಸ್ ಮಾಡ್ಬೋದು. ಯಾಕಂದ್ರೆ ಎಸ್ಪೆಷಲಿ ನಮ್ಮ ಮಲೆನಾಡು ಕರಾವಳಿ ಭಾಗದ ಜನರಿಗೆ ನಾವು ಎಷ್ಟೇ ರಿಸಲ್ಟ್ಗಳನ್ನ ಕೊಟ್ಟರು ಅವ್ರಿಗೊಂದು ಅನುಮಾನ ಕಾಡ್ತಾ ಇರುತ್ತೆ, ಏನು ಇದೇನ್ ಕೆಲಸ ಮಾಡುತ್ತೆ, ಏನೋ ಅಡಿಕೆ ಹಾಳಾಗ್ಬಿಡುತ್ತೆ ಅಂತ. ಅದಕ್ಕೋಸ್ಕರ ನಾವು ನಿಮ್ಮಲ್ಲಿ ಹತ್ತು ದಿವಸದನ್ನು ಇದು ಮಾಡಿದೀವಿ. ನಂದಿಷ್ಟು ಅಡಿಕೆ ಹಾಳಾದ್ರೂ ಪರವಾಗಿಲ್ಲ, ರೈತರಿಗೆ ಒಂದು ಸರಿಯಾದ ಮಾಹಿತಿ ಹೋಗ್ಲಿ ಅಂದ್ಬಿಟ್ಟು ಇದನ್ನ ಮಾಡಿದೀನಿ. ನೋಡಿ, ಇವತ್ತು ಇಪ್ಪತ್ತೈದು ದಿವಸ ಆಗಿದೆ. ನನ್ನ ಪ್ರಕಾರ ನಾನು ಏರನ್ನ ಚೀಲಗಳನ್ನ ಅವಾಗ ಅವಾಗ ಫಸ್ಟ್ ಟೈಮ್ ಆಗಿರೋದ್ರಿಂದ ಅವಾಗ ಅವಾಗ ಬಿಚ್ಚಿದೀನಿ. ಬಿಚ್ಚಿಲ್ದೆ ಈ ತರ ಟೈಟಾಗಿ ಕಟ್ಟಿದ್ರೆ ಇದು ಅಡಿಕೆ ಇನ್ನೂ ಚೆನ್ನಾಗಿರ್ತಾ ಇತ್ತು. But ten to fifteen days no problem. ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಬೋದು. ನೀವು ಈ ಮಾಹಿತಿಯನ್ನ ರೈತರಿಗೆ ಖಂಡಿತ ಶೇರ್ ಮಾಡ್ಬೋದು. ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್ ನಿಮ್ಮ ರಿವ್ಯೂವನ್ನು ತಿಳಿಸಿದ್ದಕ್ಕೆ. ನಮ್ಮ ರೈತರೆಲ್ಲರೂ ಕೂಡ ಈಗ ಈಗ ಬರ್ತಾ ಇರುವಂಥ ಚಗಳು ಚಂಡಮಾರುತ ಇವುಗಳಿಂದೆಲ್ಲ ತಪ್ಪಿಸ್ಕೋಬೇಕು ಅಂದರೆ ಸೈಲೇಜ್ ಬ್ಯಾಗ್ ತುಂಬ ಉತ್ತಮವಾಗಿ ಕೆಲಸ ಮಾಡುತ್ತೆ. ಸೊ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ರೈತರಿಗೆ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.